ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದ ಬಿಸಿಎನ್ ಸ್ಪೆಕ್ಟ್ರಮ್ ವಿದ್ಯಾಸಂಸ್ಥೆಯ 30ನೇ ವರ್ಷದ ಸಂಭ್ರಮ ಆಚರಣೆ ಅತಿ ವಿಜೃಂಭಣೆಯಿಂದ ಜರುಗಿತು. ಒಂದು ಶಿಕ್ಷಣ ಸಂಸ್ಥೆಯು ಬೆಳೆಯಬೇಕಾದರೆ ಅದಕ್ಕೆ ಪಾಲಕರ ಪಾತ್ರ ಬಹುಮುಖ್ಯವಾಗಿದೆ. ಅದರೊಂದಿಗೆ ಉತ್ತಮ ಶಿಕ್ಷಣ ನೀಡುವ ಸಂಸ್ಥೆಗಳ ಪಾತ್ರವೂ ಬಹುಮುಖ್ಯವಾಗಿದೆ. ಅದರಂತೆ ಬಿಸಿಎನ್ ಸ್ಪೆಕ್ಟ್ರಮ್ ವಿದ್ಯಾಸಂಸ್ಥೆಯು ಕೂಡ ಉತ್ತಮ ಶಿಕ್ಷಣ ಸೇವೆ ನೀಡುವ ಮೂಲಕ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆ ಸಂಸ್ಥೆಯ ನಿರ್ದೇಶಕರಾದ ಲೋಹಿತ್ ನೆಲುವಗಿ, ಪುರಸಭೆ ಅಧ್ಯಕ್ಷಿಣಿಯಾದ ಶ್ರೀಮತಿ ಯಲ್ಲವ್ವ ದುರ್ಗಣ್ಣವರ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಜೀ ಕನ್ನಡದ ಹಾಸ್ಯ ಕಲಾವಿದರು ಪ್ರೇಕ್ಷಕರನ್ನು ನಗೆಗಡಲಲ್ಲಿ ತೇಲಿಸಿದರು. ವಿದ್ಯಾರ್ಥಿಗಳಿಂದ ಮನೋರಂಜನೆ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂದಿತು. ಧನ್ಯವಾದಗಳು.
ಒಂದ್ ಮಾತು ಹೇಳು, ನಿಮ್ ಕ್ಲಾಸ್ ಟೀಚರ್ ಹೆಸರೇನಮ್ಮ? ಗುಣ ಮಿಸ್. ಎಲ್ಲಿದ್ದಾರೆ?
ಅಲ್ಲಿ ಅಲ್ಲಿ ಭುವನ ಮಿಸ್.
ಗುಣ ಮಿಸ್ನ ನಾಳೆಯಿಂದ ಗುಣ ಮಿಸ್ ಅಂತ ಕರಿಬೇಡ, ರಾವಣ ಮಿಸ್ ಅಂತ ಕರಿ, ಓಕೆನಾ? ಈಗ ಇರು, ಇಲ್ಲಿ ಸರ್ ಕೂತಿದಾರಲ್ಲ, ಸರ್ಗೆ ಎಷ್ಟು ತಲಿ? ಸರ್ಗೆ ಎಷ್ಟು ತಲಿ ಐತೋ, ಎಷ್ಟು ತಲಿ ಕಾಣಕತ್ತೈತೆ? ಇದ್ರಲ್ಲಿ ಎಲ್ಲ ಉಡಾಳ ಗಂಡ್ಮಕ್ಳು.
ಎಲ್ಲ ಸ್ಟೇಜ್ ಮೇಲೆ ಬಂದ್ಬಿಡ್ತಾರೆ ಇವಾಗ, ಸುಮ್ಮನಿರು.
ಯಾಕೆ ಸುಮ್ಮನಲ್ಲಿ ಹೋಗಿ 90 ಹುಲಿಗಳು ನೀವು ಅಷ್ಟೇ. 90 ಹೊಡೆಯಕ್ಕಷ್ಟೇ. ನಾವು ಹೆಣ್ಮಕ್ಳೇ, ಮನೆ ಕೀರ್ತಿ ತರೋದಾಗ್ಲಿ, ಶಾಲೆ ಕೀರ್ತಿ ತರೋದಾಗ್ಲಿ, ಊರಿಗೆ ಕೀರ್ತಿ ತರೋದಾಗ್ಲಿ ನಾವ್ ಹೆಣ್ಮಕ್ಳೇ, ಹೌದಲ್ವಾ?
ನಮ್ಮ ಏ ಹುಡುಗರು ತಲೆ ಕೆಡಿಸ್ಕೊಬೇಡ್ರಿ. ನಮ್ಮ
ಎಲ್ಲ ಕುಡುಕರು ಗಂಡ್ಮಕ್ಳು.
ಅಲ್ಲ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಮ್ಮ ಉತ್ತರ ಕರ್ನಾಟಕದ ಹುಲಿಗಳು.